ಹಾಂ.
ಬಾಟ್ಲಲ್ಲಿ ಇಷ್ಟು ಚೆನ್ನಾಗಿ ಕಲಾಕೃತಿಗಳನ್ನು ನಮ್ಮ ಕರ್ನಾಟಕನ ರೆಪ್ರೆಸೆಂಟ್ ಮಾಡೋ ಇಷ್ಟು ಒಳ್ಳೊಳ್ಳೆ ವ್ಯಕ್ತಿಗಳನ್ನು ಬಿಂಬಿಸಿದ್ದಾರೆ. ಎಕ್ಸಲೆಂಟ್. ಅಂಬಾರಿಯಲ್ಲಿ ತಾಯಿ ಚಾಮುಂಡೇಶ್ವರಿಯ ಉತ್ಸವ. ಜಯ ಚಾಮರಾಜೇಂದ್ರ ಒಡೆಯರವರು.
ನಾಲ್ಮಡಿ ಕೃಷ್ಣರಾಜ ಒಡೆಯರ್.
ನಾಲ್ವಡಿ ಕೃಷ್ಣರಾಜ ಒಡೆಯರ್.
ಹಾಂ, ಹೇಳಿ.
ಕರ್ನಾಟಕದ ರತ್ನಗಳು ಕುವೆಂಪು ಕುವೆಂಪು ಶಿವರಾಮ ಕಾರಂತ್, Da Ra Bendre, Ananthamurthy, Masti Venkatesh Iyengar, Girish Karnad, V Kru Gokak ಅವರು, ಚಂದ್ರಶೇಖರ್ ಕಂಬಾರ್. ಒಂದು ಬಾಟಲಲ್ಲಿ ಎಷ್ಟು ಅದ್ಭುತವಾಗಿ ತೋರಿಸಿದ್ದಾರೆ. ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ತಂದೆ doctor Rajkumar. Karate king Shankar Nag. Vishnuvardhan. ಮಂಡ್ಯದ ಗಂಡು ಅಂಬರೀಷ್ ಅವರು ಒಂದು ಬಾಟಲಲ್ಲಿ ಎಷ್ಟು ಚೆನ್ನಾಗಿ ಸೆರೆ ಹಿಡಿದಿದ್ದಾರೆ. ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ತಂದೆ doctor Rajkumar. Karate king Shankar Nag. Vishnuvardhan. ಮಂಡ್ಯದ ಗಂಡು ಅಂಬರೀಷ್ ಅವರು ಒಂದು ಬಾಟಲಲ್ಲಿ ಎಷ್ಟು ಚೆನ್ನಾಗಿ ಸೆರೆ ಹಿಡಿದಿದ್ದಾರೆ.